ಅದೇ ಮಣ್ಣು ದಾರಿ ಇಳಿಯೋದುಂತೆ ನೋಡಿ, ಅಲ್ಲಿ ಒಂದು 3 ಬಂಡೆ ಹಾಗೆ ಇತ್ತು. ಆ ಬಂಡೆ ಬದಿಯಲ್ಲಿ ಮಣ್ಣು ಮಾಡಿದ್ದಾರೆ. ಜಾಸ್ತಿ ಗುಂಡಿ ತೆಗಿಲಿಕ್ಕೆ ಆಗಲಿಲ್ಲ, ಒಂದು ಲೆವೆಲ್ಗೆ ಗುಂಡಿ ಒಂದು 2.5.
ಈಗ ಸ್ಟೇಷನ್ ಇದೆ ಅದರ ಪಕ್ಕನ?
ಅಲ್ಲಿ ಇಲ್ಲ, ಬಾಹುಬಲಿ ಬೆಟ್ಟದಲ್ಲಿ.
ಬಾಹುಬಲಿ ಬೆಟ್ಟ ಮೇಲೆ
ಮೇಲೆ ಬಾಹುಬಲಿ ಬೆಟ್ಟ ಈಗ ಟರ್ನ್ ಒಂದು ತಿರುಗುದಿದೆ ಅಲ್ಲಿ, ಬಾಹುಬಲಿ ಬೆಟ್ಟ ಟರ್ನ್. ಆ ಬಾಂಗ್ಲಕ್ಕೆ ಇಳಿಯುವ ಒಂದು ಮಣ್ಣು ರೋಡ್ ಬರ್ತದೆ ನೋಡಿ, ಅಲ್ಲಿ ಒಂದು ಬದಿಯಲ್ಲೇ ಇತ್ತು ಬೆಂಚು, ರಸ್ತೆ ಬದಿಗೆ ಸ್ವಲ್ಪ ಒಳಗೆ.
ಹೌದು, ರಸ್ತೆ ಬದಿಯಲ್ಲಿ. ಅದಕ್ಕೆ ಅಲ್ಲಿಗೆ ಗುಂಡಿದ್ರೆ ಅಲ್ಲಿಗೆ ಆಗುತ್ತೆ.
ಅಲ್ಲಿ ಎರಡು ಬಂಡೆಕಲ್ಲು ಇದೆ ದೊಡ್ಡ ದೊಡ್ಡದು, ಆ ಬಂಡೆ ಒಟ್ಟಿಗೆನೆ ಗುಂಡಿ ತೆಗೆದು ಅಲ್ಲಿಗೆ ಮಣ್ಣು ಮಾಡಿದೆ. 2.5 ಫೀಟು ಮಣ್ಣು ಮಾಡಿದ್ದು ನಾನು. ಮತ್ತೆ ಇಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ, ಇಲ್ಲಿ ಕೆಳಗೆ ನೇತ್ರಾವತಿ ಹತ್ರ ಕೆಳಗಡೆ ಒಂದು ಸಂಕದ ಹತ್ರ ಒಂದು ಭಟ್ರ ಹೋಟ್ಲ್ ಇದೆ. ಅಲ್ಲಿ ಒಂದು ಏನೋ ಸಿಕ್ತು, ಅದೊಂದು 14 ವರ್ಷ 12, 14, 12, 14 ವರ್ಷ ಹುಡುಗಿ ಇರಬೇಕು. ಪೆಟಿಕೋಟೆ ಹಾಕಿದ ಹುಡುಗಿ, ಚಡ್ಡಿ ಇಲ್ಲ, ಸೀರೆಯಲ್ಲಿ ಕಟ್ಟಿದ್ದಾರೆ ಇದಕ್ಕೆ ಸೊಂಟಕ್ಕೆ ಕಟ್ಟಿ ಇನ್ನ ಸೇತುವೆಯಿಂದ ಇಳಿಸಿದ್ರು ಅಂತ ಗೊತ್ತಿಲ್ಲ, ಹೇಗೆ ಅಂತ ಗೊತ್ತಿಲ್ಲ.
ಸೊಂಟಕ್ಕೆ.
ಸೀರೆ ಉದ್ದಕ್ಕೂ ಇದೆ, ಅದನ್ನು ಆ ಕಡೆ ಬಂದು ತೇಲ್ಕೊಂಡೇ ಇತ್ತು. ಮತ್ತೆ ಅದನ್ನು ಒಂದು ದಿವಸ ನೋಡಿ ಹೇಳಿದ್ದಾರೆ,
ಆ soujanya ಬಾಡಿ ಸಿಗುವ ಜಾಗದ ಸ್ವಲ್ಪ ಈ ಕಡೆ ಅಲ್ಲೇ ಅಲ್ವಾ?
ಅಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ ಈ ಕಡೆ, ಸಂಕ ಮನ ಇಲ್ಲಿ ಕೆಳಗೆ ಸಂಕ ಇದೆ ನೋಡಿ, ದೊಡ್ಡ ಸಂಕ, ಸಣ್ಣ ಸಂಕ, ಸಣ್ಣ ಸಂಕ, ಸಣ್ಣ ಸಂಕದ ಹೊತ್ತಿಗೆ ಅಲ್ಲಿ ಒಂದು ಭಟ್ರ ಹೋಟ್ಲ್ ಇದೆ.
ಹೌದು. ಹಾ ಹಾ ಹಾ.
ಅಲ್ಲಿ ಆ ಹೆಣವನ್ನು ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿ ಹಾಕಿದೆ. ಅಲ್ಲಿಗೆ ಪೊಲೀಸ್ ಯಾರು ಬರಲಿಲ್ಲ, ಯಾರಿಲ್ಲ, ಮಣ್ಣು ಮಾಡಿ ಹಾಕಿದೆ.
ಪೊಲೀಸ್ ಇಲ್ಲ, ಯಾರಿಲ್ಲ.
ಮತ್ತೆ ಅಲ್ಲಿ ನಮ್ಮ ಉಜಿರೆಯಿಂದ ಹೋಗುವಾಗ ಈ ಧರ್ಮಸ್ಥಳದ ಈ ಸಂಘದ ಹತ್ರ ಟರ್ನ್ ಒಂದು ತಿರುಗ್ತೀವಲ್ಲ, ಅಲ್ಲಿ ಟ್ರಾನ್ಸ್ಫಾರ್ಮರ್ ಉಂಟು ಈ ಸೈಡಲ್ಲಿ ಟ್ರಾನ್ಸ್ಫಾರ್ಮರ್, ಅದರ ಹೊತ್ತಿಗೆ ಒಂದು 9 ಹೆಣಗಳನ್ನು ಊತಾಕಿದ್ದಾರೆ ಒಂದೇ ಜಾಗದಲ್ಲಿ ಉದ್ದಕ್ಕೆ ಆ ಸೈಡಲ್ಲಿ 9 ಹೆಣಗಳು.
ಹಾ, ಜಾಗ ಎಲ್ಲ ಗೊತ್ತಿದೆ ಈಗ ನಿಮಗೆ.
ಎಲ್ಲ ಗೊತ್ತಿದೆ ಅಲ್ಲಿ.
ನಾನು ಹೇಳೋದು, ಈ ತನಿಖೆ
ನನಗೆ ಯಾರಾದ್ರೂ ಗಣ್ಣಿದ್ದವರು ರಕ್ಷಣೆಗೆ ಇದ್ರೆ ನಾನು ಬೇಕಾದ್ರೆ ತೋರಿಸ್ತೇನೆ.
ಗನ್ನಲ್ಲ, ನಿಮ್ಗೆ ಒಂದೊಂದಲ್ಲ, ನಿಮ್ಗೆ ಕೋರ್ಟಿನಿಂದಲೇ ಆದೇಶ ಮಾಡಿಸಿ ಗನ್ಮೆನ್ ಕೊಡಿಸ್ತೇವೆ ನಾವು.
ನಾನು ಅದು ಇದ್ರೆ ನಾನು ತೋರಿಸ್ತೇನೆ ಎಲ್ಲವನ್ನು ಖಂಡಿತ.
ಇಡೀ ನಿಮ್ಮ ಫ್ಯಾಮಿಲಿಗೆ. ಏನ್ ಸುಲಭ ಅಲ್ಲ ಧರ್ಮಸ್ಥಳ ಅಂತ ಹೇಳಿದ್ರೆ ಅವರು. ಇನ್ನೂ ಬರುವುದಿಲ್ಲ ಅವರು, ಇನ್ನೂ ಅವ್ರ ಕತೆ ಮುಗೀತು.
ಅಷ್ಟು ಆದ್ರೆ ಇವ್ರದ್ದು ಎಂತ ಅಂದ್ರೆ, ಆ ಹೆಣಗಳನ್ನು ಮಣ್ಣು ಮಾಡ್ತೀವಲ್ಲ, ಇವರು ಒಂದು ಪುರಸಭೆಯವರ ಇಲ್ಲ ಪಂಚಾಯತಿಯವರ, ಇವರು ತೆಗಿಬೇಕು.
ಯಾರಾದ್ರೂ ಬರಲಿ, ಪಂಚನಾಮೆ ಆಗ್ಲೇಬೇಕು.
ದೇವಸ್ಥಾನದವರು ಹೆಣವನ್ನು ದೇವಸ್ಥಾನದವರು ತೆಗಿಲಿಕ್ಕಿಲ್ಲ. ಆದ್ರೆ ನಾವು ಬಂದದ್ದು ದೇವಸ್ಥಾನ ಕೆಲಸಕ್ಕೆ, ಪೊಲೀಸ್ನವರು ಬರಿಬೇಕು.
ಪಂಚರ್ ಅಂದ್ರೆ ಏನು? ಪಂಚನಾಮೆ ಅಂದ್ರೆ ಏನು?
ಅದೇ
ಸಾಕ್ಷಿ ಆಗ್ಬೇಕದಕ್ಕೆ 5 ಜನ ಅಂತ.
ಆಗ್ಬೇಕು ನಿಜ.
5 ಜನ ಸಾಕ್ಷಿ ಆಗ್ಬೇಕದಕ್ಕೆ.
ಸಾಕು.
ಪಂಚರುಗಳು.
ಪೊಲೀಸ್.
ಒಂದು ಹೆಣವನ್ನು ಹೂಳ್ಬೇಕಾದ್ರೆ ಪಂಚನಾಮೆ ಆಗ್ಬೇಕು ಅಂತ ಯಾಕೆ ಹೇಳೋದು? ಪಂಚನಾಮೆ ಅಂದ್ರೆ ಏನು?